ಯಾಕಂದ್ರೆ ಅವರ ಹತ್ತಿರದಲ್ಲಿ ಇದ್ದವರಿಗೆ ಮಾತ್ರ ಗೊತ್ತಾಗ್ತದ ಅವರ ಸಂಘಟನೆ ಯಾವ ರೀತಿಯಾದಂತೇಳಿ ಅವರ ಹತ್ತಿರದಲ್ಲಿದ್ರು ಗೊತ್ತಾಗ್ತದೆ. ಯಾಕಂದ್ರೆ ಪಕ್ಷಕ್ಕೆ ಕೊಟ್ಟಂತ ಏನು ಮಹತ್ವವನ್ನ ಬೇರೆ ಯಾವುದಕ್ಕೂ ಕೊಡೋದಕ್ಕೆ ಸಾಧ್ಯ ಇಲ್ಲ, ನಾನು ನೋಡಿದ್ದೀನಿ. ಯಾಕಂದ್ರೆ ಪಕ್ಷದಲ್ಲಿ ಒಬ್ಬ ಸಣ್ಣ ಕಾರ್ಯಕರ್ತ ಯಾರಾದ್ರೂ ದುಡಿದಂತ ಕಾರ್ಯಕರ್ತನ್ನ ಗುರುತಿಸುವಂತ ಶಕ್ತಿ ಅದು ಯಾರಾದ್ರೂ ಇದ್ರೆ ಅದು ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನ ಏನ್ ಚುನಾವಣೆಯ ಸಂದರ್ಭದಲ್ಲಿ ಇಡೀ ದೇಶ ರಾಜ್ಯಾದ್ಯಂತ ಸಂಘಟನೆ ಮಾಡೋದ್ರ ಮುಖಾಂತರ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ನೂರ ನಲವತ್ತು ಸೀಟ್ಗಳನ್ನ ಕಾಂಗ್ರೆಸ್ ಪಕ್ಷದವನ್ನ ತರೋದಕ್ಕೆ ತಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ದುಡಿದಿದ್ರಿ ಇಲ್ಲಿ ಕಾರ್ಯಕರ್ತರಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಹಾಗಾಗಿ ನಿಮ್ಮ ಋಣ ಯಾವತ್ತೂ ಕೂಡ ನಾವು ತೀರ್ಸಕ್ಕಾಗೋದಿಲ್ಲ. ಅಂತ ಋಣವನ್ನ ನಮ್ಮ ಪಕ್ಷದ ಮೇಲೆ, ನಮ್ಮೆಲ್ಲರ ಮೇಲೆ, ನಾಯಕರ ಮೇಲೆ ಇದೆ. ಹಾಗಾಗಿ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಈ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಮತ್ತು ಏನು ಕೆಪಿಸಿಸಿ ಅಧ್ಯಕ್ಷರಾಗಿ ಸದಾ ಕೂಡ ಯಾವಾಗ ಹೋದ್ರು ಕೂಡ ಪಕ್ಷದ ಕಾರ್ಯಕರ್ತರ ಬಗ್ಗೆ ಏನ್ ಸಂಘಟನೆ ಮಾಡಿದ್ರು ಅಂತ ಹೇಳಿ ನಮಗೆ ಕೇಳ್ತಾ ಇರ್ತಾರ. ಯಾಕಂದ್ರೆ ಪಕ್ಷದ ಕಾರ್ಯಕರ್ತರು ಸಂಘಟನೆ ಇದ್ರೆ ಮಾತ್ರ ನಾವೆಲ್ಲರೂ ಲೀಡರ್ ಇಲ್ಲಿ ಆಗಿ ಬರೋದಕ್ಕೆ ಕೂಡೋದಕ್ಕೆ ಸಾಧ್ಯ. ಪಕ್ಷದ ಕಾರ್ಯಕರ್ತರು ಇಲ್ಲದೆ ಹೋದ್ರೆ ಯಾರು ಕೂಡ ನಾವು ಇಲ್ಲಿ ಬೆಂಗಳೂರು ಮುಟ್ಟಕ್ಕಾಗಲ್ಲ, ಈ ವೇದಿಕೆ ಕೂಡ ಏರೋದಕ್ಕಾಗೋದಿಲ್ಲ. ಅದು ಒಂದು ಸಿದ್ಧಾಂತವನ್ನ ನಮಗೆ ಪಾಠವಾಗಿ ಕಲಿಸಿಕೊಟ್ಟಿರುವಂತ ನಮ್ಮ ನಾಯಕರಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಇವತ್ತು ಕಾರ್ಯಕರ್ತರನ್ನಷ್ಟೇ ಮಾತ್ರ ನಾವು ಕರೆದಿದ್ದೀವಿ, ಇಲ್ಲಿ ಯಾರು ಬೇರೆ ನಮ್ಮವ್ರನ್ನ ಕರೆದಿಲ್ಲ. ಯಾಕಂದ್ರೆ ಎಲ್ಲ ಪದಾಧಿಕಾರಿಗಳು ನೀವು ಪ್ರಥಮವಾಗಿ ನೀವು ಇವತ್ತು ರಾಜ್ಯದ ಅಧ್ಯಕ್ಷರ ಜೊತೆಯಲ್ಲಿ ಇವತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಸಂಘಟನೆಯ ಸೆಲ್ಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಪದಗ್ರಹಣಕ್ಕೆ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಬಂದಿದ್ದಾರೆ. ಇದು ನಮ್ಮ ಸೌಭಾಗ್ಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಶ್ರೀ ಗುರು ರಾಘವೇಂದ್ರ ಅವರ ದರ್ಶನ.